IAS ಅಧಿಕಾರಿ Rohini Sindhuri ಮತ್ತೆ ಸುದ್ದಿಯಲ್ಲಿದ್ದಾರೆ. ಆದರೆ ಈ ಬಾರಿ ಭೂ ಕಬಳಿಕೆಯಂತಹ ಗಂಭೀರ ಆರೋಪ ಕೇಳಿಬಂದಿದೆ. ಆರೋಪ ಮಾಡಿರೋದು ಬಾಲಿವುಡ್ನ ಖ್ಯಾತ ಗಾಯಕ. ಹಾಗಾದರೆ ಏನಿದು ಐಎಎಸ್ ಅಧಿಕಾರಿ ಮೇಲೆ ಕೇಳಿಬಂದಿರುವ ಆರೋಪ ಅಂತೀರಾ? ಈ ಸ್ಟೋರಿ ನೋಡಿ.
ವಿವಾದಗಳಿಗೂ ಐಎಎಸ್ ರೋಹಿಣಿ ಸಿಂಧೂರಿಗೂ ಎಲ್ಲಿಲ್ಲದ ನಂಟು. ಒಂದಾದ ಹಿಂದೆ ಒಂದರಂತೆ ವಿವಾದದಲ್ಲಿ ಸಿಲುಕಿಕೊಳ್ಳುತ್ತಲೇ ಇರ್ತಾರೆ. ಐಪಿಎಸ್ ಅಧಿಕಾರಿ ಡಿ ರೂಪಾ ವಿರುದ್ಧ ಸಮರ ಸಾರಿದ್ದ Rohini Sindhuri ಈಗ ಭೂ ಕಬಳಿಕೆಯ ಸುಳಿಯಲ್ಲಿ ಸಿಲುಕಿಕೊಂಡಿದ್ದಾರೆ. ರೋಹಿಣಿ ಮತ್ತು ಪತಿ ವಿರುದ್ಧ ಭೂ ಕಬಳಿಕೆ ಆರೋಪ. ಲೋಕಾಯುಕ್ತಕ್ಕೆ 6 ಜನರ ವಿರುದ್ಧ ಲಕ್ಕಿ ಆಲಿ ದೂರು. ಐಎಎಸ್ ಅಧಿಕಾರಿ Rohini Sindhuri ವಿರುದ್ಧ ಬಾಲಿವುಡ್ನ ಖ್ಯಾತ ಗಾಯಕ ಲಕ್ಕಿ ಆಲಿ ಲೋಕಾಯುಕ್ತಕ್ಕೆ ದೂರು ನೀಡಿದ್ದಾರೆ. ಯಲಹಂಕ ನ್ಯೂಟೌನ್ ವ್ಯಾಪ್ತಿಯ ಕೆಂಚೇನಹಳ್ಳಿ ಬಳಿ ಇರುವ ತಮ್ಮ ಜಮೀನು ಕಬಳಿಸಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಶಿವರಾಮು ಎರೆಹುಳ ಗೊಬ್ಬರ ಬಿಸ್ನೆಸ್ ಮಾಡಿ ತಿಂಗಳಿಗೆ 2.5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
Rohini Sindhuri ಹಾಗೂ ಪತಿ ಸುಧೀರ್ ರೆಡ್ಡಿ, ಯಲಹಂಕ ಉಪ ವಿಭಾಗದ ಎಸಿಪಿ ಮಂಜುನಾಥ್, ಸರ್ವೇಯರ್ ಅಧಿಕಾರಿ ಮನೋಹರ್ ಸೇರಿದಂತೆ ಒಟ್ಟು 6 ಜನರ ವಿರುದ್ಧ ದೂರು ನೀಡಿದ್ದಾರೆ. ಅಷ್ಟೇ ಅಲ್ಲ, ಈ ದೂರಿನ ಪ್ರತಿಯನ್ನ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ.
2022ರಲ್ಲಿ ಸುಧೀರ್ ರೆಡ್ಡಿ ಅವರು ಜಮೀನು ಕಬಳಿಸಲು ಪ್ರಯತ್ನಿಸಿದ್ದು, ಈತನ ಪತ್ನಿ ಐಎಎಸ್ ಅಧಿಕಾರಿ Rohini Sindhuri ಸಹ ಸಹಾಯ ಮಾಡಿದ್ರು. ಈ ಸಂಬಂಧ ಸ್ಥಳೀಯ ಪೊಲೀಸರಿಗೆ ದೂರು ನೀಡಿದ್ರು ಸೂಕ್ತ ಕ್ರಮ ಕೈಗೊಂಡಿರಲಿಲ್ಲ.
ಹೀಗೆ ಲೋಕಾಯುಕ್ತಕ್ಕೆ ನೀಡಿರುವ ತಮ್ಮ ದೂರಿನಲ್ಲಿ ಆರೋಪಿಸಿರುವ ಲಕ್ಕಿ ಆಲಿ ತನಿಖೆ ನಡೆಸಲು ಕೋರಿದ್ದಾರೆ. ಸದ್ಯ ಎಕ್ಸ್ನಲ್ಲಿ ವಿಚಾರ ಪ್ರಸ್ತಾಪ ಮಾಡಿದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಐಎಎಸ್ ಅಧಿಕಾರಿ Rohini Sindhuri ಮತ್ತೊಂದು ವಿವಾದಕ್ಕೆ ಸಿಲುಕಿದ್ದಾರೆ. ರಾಜಪ್ಪಾಜಿ ನಾಯಕ್, TV9, Bengaluru.